ಹತ್ತೊಂಬತ್ತು ನೂರ ತೊಂಬತ್ತರ ದಶಕದಲ್ಲಿ ನಮ್ಮೆಲ್ಲ ಷೇರು ವ್ಯವಹಾರಗಳು ಫಿಸಿಕಲ್ ಫಾರ್ಮಲ್ಲಿ ನಡೀತಾ ಇದ್ವು. ಅಂದ್ರೆ ನೀವು ರಿಲಯನ್ಸ್ ಶೇರನ್ನ ಬೈ ಮಾಡಿದ್ರೆ ಫಿಸಿಕಲ್ ಆಗಿ ನಿಮಗೆ ರಿಲಯನ್ಸ್ ಶೇರ್ ಸರ್ಟಿಫಿಕೇಟ್ ಸಿಗ್ತಾ ಇತ್ತು. ಈ ಫಿಸಿಕಲ್ ವ್ಯವಹಾರದಿಂದ ಏನ್ ತೊಂದರೆ ಆಗ್ತಿತ್ತು ಅಂತಂದ್ರೆ, ಈ ಶೇರ್ ಸರ್ಟಿಫಿಕೇಟ್ ಕಳೆದು ಹೋಗ್ಬೋದು, ಮಿಸ್ ಆಗ್ಬೋದು ಅಥವಾ ಹುಳ ತಿಂದು ಹೋಗ್ಬೋದು. ಆ ಕಾರಣದಿಂದಾಗಿ ಸೊ ಎರಡ್ ಸಾವಿರನೇ ಇಸ್ವಿಗೆ ಭಾರತದಲ್ಲಿ ಷೇರು ವ್ಯವಹಾರಗಳನ್ನ ಕಂಪ್ಲೀಟ್ ಆಗಿ ಡಿಮೆಟರಲೈಸ್ ಮಾಡಿದ್ರು. ಡಿಮೆಟರಲೈಸ್ ಅಂತಂದ್ರೆ ಒಂದು ಉದಾಹರಣೆ ಮೂಲಕ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಿಮ್ಮ ಹತ್ರ ಸ್ವಲ್ಪ ಹಾರ್ಡ್ ಕ್ಯಾಶ್ ಇರುತ್ತೆ. ಈ ಹಾರ್ಡ್ ಕ್ಯಾಶ್ ಅನ್ನ ನೀವು ಬ್ಯಾಂಕಿಗೆ ಹೋಗಿ ಡೆಪಾಸಿಟ್ ಮಾಡ್ತೀರಾ. ಬ್ಯಾಂಕ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಿಮ್ಮ ದುಡ್ಡನ್ನ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಹೋಲ್ಡ್ ಮಾಡ್ತಾರೆ. ಅದೇ ರೀತಿ ಎಲ್ಲಾ ಶೇರ್ಗಳನ್ನ ಎಲೆಕ್ಟ್ರಾನಿಕ್ ಫಾರ್ಮ್ ಅಲ್ಲಿ ಹೋಲ್ಡ್ ಮಾಡ್ಬೇಕಂತ ಹೇಳಿ ಒಂದು ಡಿಮೆಟರಲೈಸ್ ಸಿಸ್ಟಮ್ ಅಂತ ತಂದ್ರು. ಸ್ನೇಹಿತರೆ, ಭಾರತದಲ್ಲಿ ಶೇರ್ಸ್ ಗಳನ್ನ ಸ್ಟೋರ್ ಮಾಡೋದಕ್ಕೆ ಎರಡು ಡಿ ಪಿ ಅಂತ ಇದಾವೆ, ಡೆಪಾಸಿಟರಿ ಪಾರ್ಟಿಸಿಪೆಂಟ್ ಅಂತ ಕರೀತಾರೆ.
ಒಂದು C D S L, ಇನ್ನೊಂದು N S D L.